ನಮೀಬಿಯಾ ವಿರುದ್ಧ ಭಾರತಕ್ಕೆ ಕನ್ವಿನ್ಸಿಂಗ್ ವಿಕ್ಟರಿ ಬಳಿಕ ಪಾಕ್ ದಿಗ್ಗಜರು ನೀಡಿದರು ದೊಡ್ಡ ದೊಡ್ಡ ಹೇಳಿಕೆ. ಇಂಡೋ ಮತ್ತು ಪಾಕ್ ಪಂದ್ಯದ ಬಗ್ಗೆ ನೀಡಿದರು ಶಾಕಿಂಗ್ ಸ್ಟೇಟ್ಮೆಂಟ್. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು ಎನ್ನುವುದನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ Team india ದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, Suryakumar Yadav ನೇತೃತ್ವದ ಮೆನ್ ಇನ್ ಬ್ಲೂ ಪಡೆ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತನ್ನ ಗೆಲುವಿನ ನಾಗಾಲೋಟವನ್ನು ಮುಂದುವರಿಸಿದೆ. ತನ್ನ ಎರಡನೇ ಪಂದ್ಯದಲ್ಲಿ ನಮೀಬಿಯಾ ವಿರುದ್ಧ ಭಾರತ ತೊಂಬತ್ತೆರಡು ರನ್ಗಳ ಭರ್ಜರಿ ಗೆಲುವು ದಾಖಲಿಸುವ ಮೂಲಕ ಟಿ ಟ್ವೆಂಟಿ ವಿಶ್ವಕಪ್ನಲ್ಲಿ ತನ್ನ ಸೂಪರ್ ಎಂಟರ ಸುತ್ತಿನಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಂಡಿದೆ. ಸ್ನೇಹಿತರೆ, ದೆಹಲಿಯಲ್ಲಿ ಆರಂಭವಾದ ನಮೀಬಿಯಾ ವಿರುದ್ಧದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ Team india Ishan Kishan ಹಾಗೂ Hardik Pandya ರವರು ಆಡಿದ ಸ್ಫೋಟಕ ಆಟದ ಆಧಾರದ ಮೇಲೆ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ಕಳೆದುಕೊಂಡು ಇನ್ನೂರ ಒಂಬತ್ತು ರನ್ಗಳ ದೊಡ್ಡ ಮೊತ್ತವನ್ನು ಪೇರಿಸಿತ್ತು. ಅತ್ತ ನಾಯಕ ಎರಾಸ್ಮಸ್ ನಾಲ್ಕು ವಿಕೆಟ್ಗಳನ್ನು ಪಡೆದು ಮಿಂಚಿದರು. ಈ ಗುರಿಯನ್ನು ಬೆನ್ನಟ್ಟಿದಂತ ನಮೀಬಿಯಾ ತಂಡಕ್ಕೆ Team india ದ ಸ್ಪಿನ್ನರ್ಗಳು ಅಡ್ಡಲಾದರು. ಪರಿಣಾಮವಾಗಿ ನಮೀಬಿಯಾ ಹದಿನೆಂಟು ಪಾಯಿಂಟ್ ಎರಡು ಓವರ್ಗಳಲ್ಲಿ ನೂರ ಹದಿನಾರು ರನ್ ಬಾರಿಸಿ ಆಲ್ಔಟ್ ಆಗಿತ್ತು. ಇದರೊಂದಿಗೆ Team india ಈ ಪಂದ್ಯದಲ್ಲಿ ತೊಂಬತ್ಮೂರು ರನ್ಗಳ ಭರ್ಜರಿ ಗೆಲುವು ದಾಖಲಿಸಿತ್ತು. ತಂಡದ ಪರ Varun Chakravarthy ಮೂರು ಹಾಗೂ Axar Patel ಮತ್ತು Hardik Pandya ತಲಾ ಎರಡೆರಡು ವಿಕೆಟ್ ಪಡೆದುಕೊಂಡರು. ಈ ಮುಖೇನವಾಗಿ Team india ಈ ಪಂದ್ಯದಲ್ಲಿ ಕನ್ವಿನ್ಸಿಂಗ್ ವಿಕ್ಟರಿಯನ್ನ ಪಡೆದುಕೊಂಡಿದೆ. ಸ್ನೇಹಿತರೆ, ಇನ್ನು ಇದೀಗ ಭಾರತ ಈ ಪಂದ್ಯ ಗೆದ್ದ ಬಳಿಕ ಮಾತನಾಡಿದ ಪಾಕ್ ದಿಗ್ಗಜ ಶೋಯಬ್ ಅಖ್ತರ್ ಈ ರೀತಿಯಾಗಿ ಹೇಳಿದ್ದಾರೆ. ಭಾರತಕ್ಕೆ ಇದೊಂದು ನಿರಾಸಾದಾಯಕವಾದ ಪಂದ್ಯವಾಗಿತ್ತು. ಈ ರಿಸಲ್ಟ್ ಅನ್ನ ನಾವು ಮೊದಲೇ ಎಕ್ಸ್ಪೆಕ್ಟ್ ಮಾಡಿದ್ದೆವು. ಭಾರತಕ್ಕೆ ಇದೇನು ಹೊಸ ವಿಷಯವಲ್ಲ ಮತ್ತು Team india ಇದೀಗ ಎರಡು ಪಂದ್ಯಗಳನ್ನ ಗೆದ್ದುಕೊಂಡು ಒಳ್ಳೆಯ ಲಯದಲ್ಲಿದೆ. ಅತ್ತ ನಮ್ಮ ಪಾಕ್ ಕೂಡ ಸತತ ಎರಡು ಮ್ಯಾಚ್ಗಳನ್ನ ಗೆದ್ದುಕೊಂಡು Team india ವನ್ನ ಸೋಲಿಸುವ ಹುಮ್ಮಸ್ಸಿನಲ್ಲಿದೆ. ಹೀಗಾಗಿ ಫೆಬ್ರವರಿ ಹದಿನೈದರಂದು ನಡೆಯಲಿರುವ ಉಭಯ ತಂಡಗಳ ನಡುವಿನ ಪಂದ್ಯ ತುಂಬಾ ರೋಚಕವಾಗಿರಲಿದೆ ಎಂದು Shoiad Aktar ಹೇಳಿದ್ದಾರೆ. ಮತ್ತು ಮಾತು ಮುಂದುವರೆಸಿದ Ishan Kishan ಪವರ್ ಪ್ಲೇನಲ್ಲಿ ಆಡಿದ ಆಟ ಎಂತಹ ತಂಡಗಳಿಗೂ ಕೂಡ ನಡುಕ ಹುಟ್ಟಿಸಲಿದೆ. ಒಂದೇ ಓವರ್ನಲ್ಲಿ ಇಪ್ಪತ್ತೆಂಟು ರನ್ ಸಿಡಿಸುವ ಮೂಲಕ ಇಪ್ಪತ್ತು ಎಸೆತಗಳಲ್ಲಿ ಅರ್ಧ ಶತಕ ಸಿಡಿಸುವುದು ಸಾಮಾನ್ಯ ಸಂಗತಿಯಲ್ಲ. ಅದನ್ನ Ishan Kishan ಮಾಡಿ ತೋರಿಸಿಕೊಟ್ಟಿದ್ದಾರೆ. ಅಲ್ಲದೆ Team india ದ ಬೌಲರ್ಗಳು ಕೂಡ ಇಂದಿನ ಪಂದ್ಯದಲ್ಲಿ ಸಾಂಘಿಕ ಪ್ರದರ್ಶನ ನೀಡಿದ್ದಾರೆ. ಇದು ನಮ್ಮ ಪಾಕ್ ತಂಡಕ್ಕೆ ಡಿಸ್ಅಡ್ವಾಂಟೇಜ್ ಆಗಲಿದೆ ಎಂದು Shoiad Aktar ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Vasim Akram ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ ಈ ಪಂದ್ಯದಲ್ಲಿ ಭರ್ಜರಿ ಗೆಲುವು ದಾಖಲಿಸಿದೆ. ಹೀಗಾಗಿ ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳು. ಮತ್ತು ಇಂದಿನ ಪಂದ್ಯದಲ್ಲಿ Team India ಟಾಪ್ ಕ್ಲಾಸ್ ಆಟವನ್ನು ಆಡಿ ಮ್ಯಾಚ್ ಗೆದ್ದುಕೊಂಡಿದೆ. ಅದರಲ್ಲಿಯೂ Ishan Kishan ಹಾಗೂ Hardik Pandya ಬ್ಯಾಟಿಂಗ್ನಲ್ಲಿ ಮಿಂಚಿದರೆ ಬೌಲಿಂಗ್ನಲ್ಲಿ Varun Chakravarthy ಮೂರು ವಿಕೆಟ್ ಪಡೆದು ಗಮನ ಸೆಳೆದರು ಮತ್ತು ನಮ್ಮ ತಂಡಕ್ಕೆ ಇವರು ತುಂಬಾ ಥ್ರೆಟ್ ಆಗಲಿದ್ದಾರೆ ಎಂದು Vasim Akram ಹೇಳಿದ್ದಾರೆ. ಇನ್ನು ಇದಾದ ಬಳಿಕ ಮಾತನಾಡಿದ Shahid Afridi ಈ ರೀತಿಯಾಗಿ ತಿಳಿಸಿದ್ದಾರೆ. ಭಾರತ ಮತ್ತು ಪಾಕ್ ನಡುವಿನ ಪಂದ್ಯಕ್ಕಾಗಿ ನಾನು ತುಂಬಾ ಕಾಯುತ್ತಿದ್ದೇನೆ. ಉಭಯ ತಂಡಗಳು ಈ ಟೂರ್ನಿಯ ಸ್ಟ್ರಾಂಗ್ ತಂಡಗಳಾಗಿ ಕಾಣಿಸಿಕೊಳ್ತಾ ಇವೆ. ಹೀಗಾಗಿ ನೆಕ್ ಟು ನೆಕ್ ಫೈಟ್ ಈ ಪಂದ್ಯದಲ್ಲಿ ಮೂಡಿ ಬರಲಿದೆ ಎಂದು ಆಫ್ರಿದಿ ಹೇಳಿದ್ದಾರೆ.